ಇವೊಂದು ಪಾರ್ಟಿದಂದು ಹೊರಗೆ ಹಾಕಿದ್ರು ಎರಡು ಸಲ ಹೊರಗೆ ಹಾಕಿದ್ರು ಇವ ಬಾಳೆ ಬೆಳಿತಾನ ನಾಳೆ ನನ್ನ ಮಗನ ಮುಖ್ಯಮಂತ್ರಿಗೆ ಕಂಪ್ಲೀಟ್ರ್ ಆಗತಾನ ಅಂತ ಅವಾಗೇ ಕನಸ್ಕೊಂಡ ಅಷ್ಟು ಮುಂದಾಲೋಚನೆ ಇರ್ತಾರೆ ನಾವೆಲ್ಲ ಸುಮ್ಮ ಹೋಮ್ ಹೋಮು ಗುತ್ತಿಗೆ ಬಂದಿ ನಾವು ಉತ್ತರ ಕರ್ನಾಟಕದ ರಾಜಕಾರಣಿಗಳ ಹೋಮ್ ಗುತ್ತಿಗೆ ಯಾರ್ದು ಬಿಡೇ ಇಡುವುದಿಲ್ಲ ತಡ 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 ಮಾತಾಡ್ಬಿಡುವ ಅವ್ರ ಅಕಡೆ ಅವ್ರ ಭಾಳ ಚಲೋಲ್ಲ ಯಾರನ್ನ ಯಾವಾಗ ಮಂಡಿಡ್ಬೇಕು ಇಡ್ಬೇಕು ಆಗುತ್ತಿರ್ಬೇಕು ಯಾವಾಗ ಎಮ್ ಎಲ್ ಎ ಟಿಕೆಟ್ ಕೊಡ್ಬೇಕು ಯಾವ ರೊಕ್ಕ ತಿನ್ಬೇಕು ಇದ್ರಾಗ ಭಾಳ ಎಕ್ಸ್ಪರ್ಟ್ ನಾವು ಅದ್ರಾಗ ಏನೂ ಇಲ್ಲ ನಾವು ಚೊಲೆಯವ್ರ ಚಲೋ ಅಂದ್ರೆ ಚಲೋ ಅನ್ನೋದು ಕೆಟ್ಟ ಅದಕ್ಕೆ ಕೆಟ್ಟ ಹಿಂಗೆ ರಾಜಕಾರಣದಾಗ ನಿಮ್ಗೆ ಆಗ್ತದಲ್ಲ ಇಲ್ಲೆಲ್ಲ ಏನು ಬಹುಶಃ ಇನ್ನೊಂದು ಮುಂದಿನ ಇಲೆಕ್ಷನಕ್ಕೆ ನೀವು ಯಾರು ನಿಂತಿರುದ್ ಅವರೇ ಎಲ್ಲ ಮನೆಯವ್ರು ನಿಂತು ಬಿಡ್ತಾರೆ ನೀವು ಬರೀ ಅಣ್ಣ ಹಗೋಳ ಅಕ್ಕ ಗೋಳ ತಟ್ಯಾಡದಪ್ಪ ಯಾವ ನೀವು ನೀವ್ ಮಳೆ ಬರ ಬೆಳಗಾವ ಜಿಲ್ಲ ಇಟ್ಟೆ ಆಗ್ತೈತಿ ಇವತ್ತೆ ಖುಷಿ ಹೇಳ್ಬಿಡ್ತೇ ನೀವು ಮಂಗ್ಯಾನ ಟೊಪ್ಪಿಗೆ ಹೆಂಗ್ ಹುಷಾರಾಗಲಿ ಅಂದ್ರ ಅಲ್ರಿ ಎಟ್ಟ ಮಂದಿ ಅಂತ ಹೇಳ್ರಪ್ಪಲ್ಲ ಇವತ್ತು ಕೇಳ್ತಾವ್ರಿ ಎಲ್ಲ ನರೇಂದ್ರ ಮೋದಿ ಅವ್ರಿಗೆ ಹತ್ತು ವರ್ಷ ಏನ್ ಮಾಡ ಏನು ಮಾಡಿಲ್ಲ ಹೇಳಿ ಮಾರೋಳೆ

ನಾ ಹೇಳಿದೆ ಪುಣ್ಯಾತ್ ನಿನ್ನೊಂದು ಅಟ್ಟಲಿ ಎಲ್ಲ ಆಸ್ತಿ ನಿಲೋ ಮಾಡಿಬಿಟ್ರೆ ಕರ್ನಾಟಕದಾಗೆ ಎಲ್ಲರಿಗೂ ಅದ್ರಲ್ಲಿ ಲಕ್ಷ ರೂಪಾಯಿ ಬರ್ತದೆ ಲೂಟಿ ಲೂಟಿ ಒಂದು ಸೋಲೇ ಪಿಕ್ಚರ್ ನೋಡ್ರಿ ಮಾಡುದಿಲ್ಲ ಇವರು ಈ ಕಾಂಗ್ರೆಸ್ನಾಗ ಏನು ನಮ್ಮ ಪಂಚಮ್ ಸಾಲ ಹೋರಾಟದಾಗ ಬಂದಿದ್ರಲ್ಲ ಕಾಂಗ್ರೆಸ್ ಎಮ್ ಎಲ್ ಎಗಳು ಈಗ ಮಹಾಮಹಿಮ ಬೆಳಗಾವಿಯ ಸಚಿವರಾಗ್ಯಾರಲ್ಲ ಆ ಸಚಿವರು ಹೇಳಿದ್ರು ನನಗೆ ಏನಕ್ಕ ಏನು ಭಾಳ ಮಾತಾಡ್ತಿದ್ರು ಅವ್ರು ಭಾಷಣ ಡಾಣ್ ಡಾಣು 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 ಹತ್ತಿ ಗೋಕಾಕ ಪಾಕನಾಗ ಈಗ ಯಾಕೆ ಸುಂಕ ಅಣ್ಣ ಅವ್ರ ತಪ್ಪಾಯ್ತರಿ ನಮ್ಮ ಸರ್ಕಾರ ಮೀಸಲಾತಿ ಲಿಂಗಾಯತ ಕೊಡ್ಲಾಕೆ ಸಾಧ್ಯ ಇಲ್ಲ ಮತ್ತೆ ಅವಾಗ ಯಾಕೆ ಬಂದು ಭಾಷಣ ಮಾಡಿದ್ರಿ ಎಲ್ಲೆಲ್ಲಿ ಭಾಷಣ ಮಾಡಿದ್ರಿ ನಮ್ಮ ದೊಡ್ಡ ಗೋಕಾಕ ಮಾಡಿದ್ರಿ ಮತ್ತೆಲ್ಲ ರೀ ಎಲ್ಲ ನಾನು ನೆನಪು ಹೋಗಿದೆ ಆ ಎಲ್ಲ ಕಡೆ ಹುಕ್ಕೇರಿ ಹಾ ಎಲ್ಲ ಕಡೆ ಬರೋದು ರಕ್ತ ಕ್ರಾಂತಿ ಮಾಡ್ತೀವಿ ಹುಷಾರ್ ಹಂಗ ಅವಾಗ ನಾವು ಗಟ್ಟಿಯಾಗಿ ನಿಂತು ಟೂ ಟಿ ಮಾಡಿಸೋದಿಲ್ಲ ಈಗ್ಯಾಕ ನೀವು ಮಾಡಲಿಲ್ಲ ಅಕ್ಕ ಅವ್ರ ಯಾಕೆ ನಿಮ್ಗೆ ಟ್ಯೂನ್ ಚೇಂಜ್ ಆಗೈತಿ ನನ್ನ ಮಗ ಆ ವಿದೇಶ ಕಲಿಬೇಕತ್ತು ಹೋಗ್ಬೇಕಿತ್ತು ಆದ್ರೆ ನಿಮ್ಮ ಸೇವೆ ಮಾಡಬೇಕು ಬೆಳಗಾವ್ದಾಗ ಯಾರು ಇಲ್ಲೇ ಇಲ್ಲ ಮತ್ತೊಬ್ರು ಯಾರು ಮಕ್ಕಳೇ ಇರಲಿಲ್ಲ ನಿಮ್ಮ ಮಕ್ಕಳೇ ಅಲ್ಲ ಇಬ್ಬರಿಗೆ ನೀವಿಬ್ಬರು ಆಡ್ರಪ್ಪ ಬೇರೆ ಎಲ್ಲ ಸುಮ್ಮನೆ ನೀವೆಲ್ಲ ಕಾಂಗ್ರೆಸ್ನಾಗ ಇದ್ರ ಅವ್ರ ಮನೆ ಹೋಗೋಕೆ ಕಾಲು ಮುಗಿದ್ರಿ ಅಕ್ಕ ಹಾಕೋ ಕಾಲು ಮುಗಿದು ಅಣ್ಣ ಕಾಲು ಮುಗಿದು ನೀವು ಒಂದು ಎರಡು ನಿಮಗೆ ಹೋಗಿ ಥರ ಮುಂಜಾನೆ ಬಂದಾಯ್ ಅಲ್ಲಿ ಒಂದು ನಾಲ್ಕು ಬಂದ ನೋಡಿ ಒಂದು ಎರಡು ಸಾವಿರ ಕೊಟ್ಟು ಕಳ್ಬಿ ಅಣ್ಣಗಳು ಎರಡು ಸಾವಿರ ಕೊಟ್ಟರು ಹಾಕಿ ಮತ್ತದ ಅವ್ರ ಅಂಗಡಿಯಾಗ ಹೋಗಿ ಹಾಕ್ಬೇಕು ಹ್ಞೂ ಹಾಕಿ ಮನೆಗೆ ಹೋಗ್ತೀವಿ ಹನ್ನೊಂದು ಸಾವಿರ ರೂಪಾಯಿ ನೀವು ಹೋಲಿ ಬಿಡಿ ಯತ್ನಾ ನೀ ಅಂದು ಮುಖ್ಯಮಂತ್ರಿ ಆಗೋದು ನಾ ಮುಖ್ಯಮಂತ್ರಿ ಆಗೋ ಬಿಡು ಭಾರ ನೀ ಏನಾಗಿ ಮಾಡ್ಬಾರ ಹಳ್ಳಿ ಮಳ್ಳಿ ನಮ್ಮ ಕಡೆನೆ ಯತ್ನಾಣಿ ಮುಖ್ಯಮಂತ್ರಿ ಆಗ್ತೀಯ ನನ್ನೇನು ಮಾಡ್ತಾರಿಲ್ಲ ಅಪ್ಪ ಮಕ್ಕಳು ಕೂತಾರೆ ಮನೆಗೆ ಜೀವ ಇಟ್ಕೊಂಡಿದ್ದೆ ನನ್ನ ಮಗನ ಮುಖ್ಯಮಂತ್ರಿ ಆಗಿ ಸಹಾಯ ನೋಡಿ ಸತ್ತ ಹೋಗ್ಬೇಕಂತ ನಮ್ಮಲ್ಲೇ ಐತಿ ನಾ ಏನಾಗ್ತೀವಿ ನಾವು ಎಷ್ಟು ಕೆಪಾಸಿಟಿದ್ರು ಏನೂ ಆಗ್ಲಾರ್ದಂಗೆ ಆಗಿವಿ ನಮಗೂ ದಮ್ಮ ಇದ್ ಮುಖ್ಯಮಂತ್ರಿ ಉತ್ತರ ಕರ್ನಾಟಕದ ಈ ಸಲ ಬಿಡುದಿಲ್ಲ ನೋಡಕತ್ತ ಯಾರು ಎಮ್ ಎಲ್ ಎಂ ಪಿಗಳು ಉತ್ತರ ಕರ್ನಾಟಕದ ಮುಖ್ಯಮಂತ್ರಿ ಆಗ ವಿರೋಧ ಮಾಡಿದ್ರಂದ್ರೆ ಮುಂದಿನ ಸಲ ಅವ್ರ ಎಲೆಕ್ಷನ್ ನಾ ಬರ್ತೀನಿ ನೋಡ್ರಪ್ಪ ಇವರು ನಮ್ಮ ಕಡೆಗಣ ಆಗ್ಲಾರ ನೋಡ್ಕೊಂಡ್ರೆ ಇವ್ರಿಗೆ ಕೆಡವರೆ ಹತ್ತು ನನಗೇನು ಆಗೋದಿಲ್ಲ ಅಂದ್ರ ಮ್ಯಾಗ ಏನೈತಿ ತಿರ್ವೇಡ್ ಮತ್ತೆ ಉಲ್ಟ ಬೆನ್ ಹತ್ತು ಕಡೆಗೆ ಒಂದು ಮೊನ್ನೆ ಬೊಮ್ಮಾಯಿ ಮಾಡಿದ ಕಡೆ ಒಂದು ನಾಲ್ಕು ತಿಂಗಳ ಮಾಡಬೇಕಾಗ್ತದೆ ಓಪನ್ ಆಗಿ ಪೊಲೀಸ್ ಜಿ ಪಿ ಬೆಂಕಿ ಹಚ್ಾರ ಓಪನ್ ಆಗಿ ಹುಬ್ಬಳ್ಳಿ ಧಾರವಾಡದ ಪೊಲೀಸ್ ಸ್ಟೇಷನ್ದಾಗ ಹೋಗ್ತಾರೆ ನಮ್ಮ ಪೊಲೀಸರ ಮ್ಯಾಗ ದಾಳಿ ಮಾಡ್ತಾರೆ ಒಬ್ಬ ಪೊಲೀಸ್ ಹಣ್ಣುಮಗಳು ಕಾನ್ಸ್ಟೇಬಲ್ ಮ್ಯಾಗ ಮೈಮಗ್ ಹೋಗಿ ಜಗ್ಗಾಡ್ತಾರೆ ಇಷ್ಟು ಅಹಂಕಾರವಾಗಿದೆ ಅದು ಬಿಜೆಪಿ ಗೌರ್ಮೆಂಟ್ ಇದ್ದಾಗಿದ್ದಾಗಿದ್ದು ನಮ್ಮವ್ರಿಬ್ರು ಮಂತ್ರಿ ಇದ್ರು ಗುರಕಮ್ಮ ಕೈಗೊಳ್ಳಲಾಗಿ ಕಟಿನಕ್ರ ವಕ್ಕೆಯೋ ನಾ ಕೇಳಿದರಗ್ ಜ್ಞಾನಂತ್ರ ಪುಣ್ಯಾತ್ಮ ಅಲ್ಲಿ ಯಾವಾಗ ತುಗುತ್ತೆ ಕಟಿನಕ್ರಮ್ಮಾ ನಾನು ಏನರೇ ಹೋಮ್ मिनिस्टर ಮಾಡಿದರೆ ಬರೆ ಪೊಲೀಸ್ ಕಣಿಕೆಸ ನೋಡಿದ್ರೆ ಡಮ್ಮತ್ತ ಕೈ ಕಲಾ ಮತಾರು ಕರ್ಕೊಂಡು ಬಂತು ಜೈಲಾಗಿ ಇಟ್ಟು ಬಿರಿಯಾನಿ ತಿನ್ಸಿ ಪ್ರತಿ ವಾರ ಕನ್ ಕೋರ್ಟ್ ಮುಂದೆ ಹಾಜರ ಮಲೇಖ್ ಸಾಹಬ್ ಗೈಜಂ ಚಾಪಾಯತಿರ ಇಲ್ಲ ಒಮ್ಮೆ ಹೊಡೆಯದು ಮ್ಯಾಗೆ ಜನತಿ ಕಳಿಸುತ್ತೀ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ